ಅಂತ ಇಲ್ಲೇ ಯಾವುದೇ ಒಂದು ಸಮಾಜದಲ್ಲಿ ಯಾವುದೇ ಒಂದು ದೇಶದಲ್ಲಿ ಅಥವಾ ಯಾವುದೇ ಒಂದು ರಾಜ್ಯದಲ್ಲಿ ಇಂಥದ್ದು ಆಗಬಾರ್ದು ವಿಶೇಷವಾಗಿ ಇದು ಒಂದು ಇನ್ನೊಮ್ಮೆ ಆಕ್ಟ್ ನಾನು ವೈಯಕ್ತಿಕವಾಗಿ ಕಂಡಿನ್ಯೂ ಮಾಡ್ತೀನಿ ಈ ತರ ಉದಾಹರಣೆಗಳು ನಾನು ಭಾಳ ಕೊಡ್ಬೋದು ನಾನು ಅದ್ರ ಬಗ್ಗೆ ಚರ್ಚೆ ಮಾಡೋಕೆ ಹೋಗೋದಿಲ್ಲ ಯಾಕಂದ್ರೆ ಈ ತರ ಇನ್ಸಿಡೆಂಟ್ಸ್ ಆದಾಗ ನಮ್ಮಲ್ಲಿ ಒಂದು ಸೆನ್ಸಿಟಿವ್ನೆಸ್ ಇರಬೇಕು ಇದರಲ್ಲಿ ಅವರು ಬೇರೆ ರೀತಿಯಾದಂತಹ ನಿನ್ನೆ ತಾನೇ ಬೆಂಗಳೂರಿನಲ್ಲಿ ಬಿಟ್ಟು ಇದೇ ರೀತಿಯಾದ ಒಂದು ಇನ್ಸಿಡೆಂಟ್ ಆಗಿದೆ ಈಗ ಅದನ್ನ ನಾನು ವಿಶ್ಲೇಷಣೆ ಮಾಡಿ ಬೈಫಿಕೇಶನ್ ಮಾಡಕ್ಕೆ ಹೋಗೋದಿಲ್ಲ ಬಟ್ ನನ್ನ ವೈಯಕ್ತಿಕ ಅಭಿಪ್ರಾಯದಲ್ಲಿ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಕಾನೂನು ಬರಬೇಕು ಇಂಥವ್ರು ಯಾರು ಮಾಡ್ತಾರೆ ಅವ್ರಿಗೆ ಎನ್ಕೌಂಟರ್ ಆಗ್ತಕ್ಕಂಥದ್ದು ಒಂದು ಕಾನೂನು ಬಂದ್ಬಿಟ್ಟು ಈ ದೇಶದಲ್ಲಿ ಅನುಕೂಲ ಆಗುತ್ತೆ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ ಲೆಟ್ ಅಸ್ ನಾಟ್ ಬ್ಲೇಮ್ ಎನಿ ಬಡಿ ಇಫ್ ಹಾವ್ ಗಾಟ್ ಗಾಟ್ಸ್ ಇಫ್ ಯು ಗಾಟ್ ಪೊಲಿಟಿಕಲ್ ಆಲ್ ಅಡ್ರೆಸ್ ಇಶ್ಯೂ ಸಿ ಒಂದು ರೂಲ್ ಹೌದ್ರಿ ಡ್ರಗ್ಸ್ ಈಗ ನೀವು ಕೇಳಿದ ಪ್ರಶ್ನೆಗೆ ಉತ್ತರ ಕೊಡ್ಬೇಕು ನಾನು ಕೊಡಬಾರ್ದು ಅಂತಿದ್ದೆ ಡ್ರಗ್ಸ್ ಬರ್ಲಿಕ್ಕೆ ಅಲ್ಲ ಡ್ರಗ್ಸ್ ಬರ್ತಕ್ಕಂಥದ್ದು ಬರೀ ಸ್ಟೇಟ್ ಇಶ್ಯೂ ಅಲ್ಲ ಬೋಟ್ ನಿಂದ ಕೂಡ ಡ್ರಗ್ಸ್ ಬರ್ತದೆ ಸೊ ಅದ್ರ ಬಗ್ಗೆ ಚರ್ಚೆ ಮಾಡಿಸಿ ಈಗ ಆಗಿರ್ತಕ್ಕಂಥ ಇನ್ಸಿಡೆಂಟ್ ಗೆ ಡ್ರಗ್ಸ್ ಕನೆಕ್ಟ್ ಮಾಡಿ ಮಾತನಾಡ್ತಕ್ಕಂಥ ಈ ಸಂದರ್ಭದಲ್ಲಿ ಅದು ಇವಾಗಲ್ಲ ಬಹಳ ದಿವಸ ಅಡ್ರೆಸ್ ಮಾಡ್ತೇವೆ ಇವಾಗ இட்ஸ் எயூனிவர்சல் ஃரிபிஎல் பெட்டிங் தியரி இது டிரஸ் இது அதுக்கு லிங்க் மேடல் இட் இஸ் நாட் டைவர்டெட் ஐ ஆம் வெரி சோர் ಬಟ್ ಮುಂದೆ ಬರ್ತಕ್ಕಂತಗಳಲ್ಲಿ ಒಂದು ಎನ್‌ಕೌಂಟರ್ ಅಂತ ಕಾನೂನೇ ಬಂದ್ಬಿಡ್ಬೇಕು ಯಾರಿ ಈ ರೀತಿ ಮಾಡಿದ್ರೆ ದಿಸ್ ಶುಡ್ ಬಿ ಶಾರ್ಟ್ ಡ್ಯಾಡ್ ಈಗ ರೋಮನ್ ಅಂದ್ರೆ ಈ ಎನ್‌ಕೌಂಟರ್ ತಂದ್ಬಿಟ್ರೆ ಆಯ್ತಲ್ಲ ಬಲ್ಡೋಜರ್ ಹಾಕಬೇಕು ಬಲ್ಡೋಜರ್ ಮುಂದೆ ಓಡಿಸಬೇಕು ರಾಜ್ಯದಲ್ಲಿ ಕಾಂಗ್ರೆಸ್ ಆದ ಕಾರಣದಿಂದಾಗಿ ಈ ರೀತಿ ಆರೋಪಗಳಿಗೆ ತಚೋದನೆ ಇದೆ ತೃಷ್ಟೀಕರಣ ಇಂತ ಎಲ್ಲಾ ಕ್ರಿಮಿನಲ್ ಈಗ ನಾನು ಅಂತ ಆರೋಪ ಕೇಳಬರ್ತ ನಾನು ಈ ಸ್ಟ್ಯಾಟಿಸ್ಟಿಕ್ಸ್ ಕೊಟ್ಬಿಡ್ಬಹುದು ಸ್ಟ್ಯಾಟಿಸ್ಟಿಕ್ಸ್ ಕೊಡ್ಬಹುದು ಕೊಟ್ರು ಸರಿಯಾಗೋದಲ್ಲ ಬಂದ್ರೆ ಇನ್ಸಿಡೆಂಟ್ ಬೇರೆ ಇದೆ